ಆಗುತ್ತೆ ಅಂತ ಅನ್ಎಕ್ಸ್ಪೆಕ್ಟೆಡ್ ಇವೆಂಟಲ್ಲಿ ಡಿಸಿಷನ್ ತಗೊಳ್ಳೋಕ್ಕೆ ಧೈರ್ಯ ಅವನೇ ಕೊಟ್ಟ. ಅವ್ನ ಲೈಫ್ ಈ ಥರ ಸಿಚುವೇಶನ್.
ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆದರೆ ಅದಕ್ಕೆಲ್ಲ ಅವನೇ ಅದರ ದಾರಿನ ತೋರಿಸಿರೋದು ಅವನೇ. ಯಾಕಂದರೆ ಯಾರು ಲೈಫ್ನ ಕಳ್ಕೊಬೇಕಂತ ಇಷ್ಟಪಡಲ್ಲ. ಅವ್ನ ಡ್ರೀಮ್ಸ್ ತುಂಬ ಇತ್ತು ಆ್ಯಕ್ಚುಲಿ. ಅವನು ಎಂಟರ್ಪ್ರಿನರ್ ಆಗಬೇಕು, ನಾಲ್ಕು ಜನಕ್ಕೆ ಸೇವೆ ಕೊಡಬೇಕು ಅಂತ ಆಸೆ ಇತ್ತು. ಆಮೇಲೆ ತುಂಬ ಸಾಧನೆ ಮಾಡಬೇಕು ಅಂತ ಇತ್ತು. ಫಸ್ಟ್ ಅವ್ನ ಏಮ್ ಮದುವೆ ಮಾಡು ಅಂತ ನಾವು ತುಂಬ ಹೇಳ್ತಾ ಇದ್ವಿ. ಆವಾಗ ಅವ್ನು ಹೇಳ್ತಾ ಇದ್ದ, ಮದುವೆ ಎಲ್ಲರೂ ಮಾಡ್ತಾರೆ, ಮಕ್ಕಳೆಲ್ಲ ಮಾಡ್ತಾರೆ, ಹೆಸರು ಮಾಡಬೇಕು ಹೆಸರು ಮಾಡಬೇಕು ಅಂದ್ಕೊಂಡ. ಈ ಥರ ಲೈಫಲ್ಲಿ ಅವನ ಸಿಚುವೇಶನ್ ವಿಧಿ ಆಟ ಆಡಿತು. ಅದು ತಿಳಿದ ತಕ್ಷಣವೇ ನಾವು ಇಮಿಡಿಯೇಟ್ಲಿ ನಮಗೇನೂ ಇಲ್ಲ ಮನಸ್ಸಲ್ಲಿ, ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮ ಇಲ್ಲ. ಅನ್ಎಕ್ಸ್ಪೆಕ್ಟೆಡ್ಲಿ ಆ ಈವೆಂಟ್ ಆದ ತಕ್ಷಣ ನಾವು ಏನು ಸರ್ಗೆ ಕೇಳಿದ್ವಿ, ಡಾಕ್ಟರ್ಸ್ಗೆ, ದುಡ್ಡು ಸಾಕಷ್ಟು ಹಾಕ್ತೀವಿ, ನೀವು ಉಳಿಸ್ಕೊಡ್ತೀರಾ ಅಂತ ಕೇಳಿದ್ವಿ. ಯಾಕಂದರೆ ಅವ್ನು ಬದುಕಿದ್ರೆ ಇನ್ನೂ ಕೋಟಿ ಕೋಟಿಗೊಬ್ಬ ಇದ್ದ, ಇನ್ನು ಬದುಕಿದ್ರೆ ಇನ್ನೂ ಏನೇನೋ ಸಾಧನೆ ಮಾಡ್ತಿದ್ದ ಅಂತ ಆಸೆ ಮಾಡಿದ್ವಿ. ಬಟ್ ಅದು ಆಗೋದಿಲ್ಲ ಅಂತ ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ವಿಧಿ, ಯಾಕಂದರೆ ಅವ್ನ ಬುದ್ಧಿಗೆ ಪೆಟ್ಟು ಬಿದ್ದಿತ್ತು. ಡಾಕ್ಟರ್ಸ್ ತುಂಬ ರಿಕ್ವೆಸ್ಟ್ ಮಾಡಿದ ತಕ್ಷಣ ಹೇಳಿದ್ರು, ಇಲ್ಲ ಅದು ಆಗೋ ಥರ ಇಲ್ಲ, ಆದರೂ ಕೂಡ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲ, ಅದು ಆಗೋ ಥರನೇ ಇಲ್ಲ ಅಂದಾಗ ನಾವು ಇಮಿಡಿಯೇಟ್ಲಿ ಡಿಸಿಷನ್ ತೊಗೊಂಡ್ವಿ. ಯಾರ್ಯಾರು ಡ್ರೀಮ್ ಅವತ್ತು ಆಗಿ ಹೋದ ತಿಂಗಳೇ ಅವ್ನ ಬರ್ತಡೇ ಆಗಿತ್ತು. ನಾವು ಹೇಳಿದ್ವಿ, ನಾನು ತುಂಬ ಆಸೆ ಪಟ್ಟು ಆಶೀರ್ವಾದ ಮಾಡಿದ್ವಿ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತಡೇ ಅಂತ ಹೋದ ತಿಂಗಳು ನಾವು ಬರ್ತಡೇ ಮಾಡಿದ್ವಿ. ಅವ್ನು ಇಷ್ಟು ಜನಕ್ಕೆ ಬಾಳಿಗೆ ಬೆಳಕಾಗ್ತಾನಂತ ನಾನು ಅನ್ಕೊಂಡಿರ್ಲಿಲ್ಲ. ಅವನು ಅಚೀವ್ಮೆಂಟ್ ಅಷ್ಟಿಷ್ಟಲ್ಲ ಸರ್, ಅವನು ತುಂಬ ಆರಾಧಕ ಇದ್ದ. ಅವನು ನಮ್ಮ ಇರೋದು ಇದರಲ್ಲಿ ನಮ್ಮದೇನೂ ಇಲ್ಲ. ನನ್ನ ಆಸೆ ಆಕಾಂಕ್ಷೆಗಳು ಹೇಗಿತ್ತು, ಡ್ರೀಮರ್ ಇದ್ದ, ಆಕಾಂಕ್ಷೆಗಳು ಆಯಿತು ಸರ್. ಇದು ಅವನು ಶಿವಾಜಿ ಎಲ್ಲ ಶಿ ನಮ್ಮ ಸಿದ್ದೇಶ್ವರ ಸ್ವಾಮೀಜಿ ಅವ್ರದ್ದು ಪ್ರತಿಯೊಬ್ಬರದ್ದು ಫೋಟೋಸ್ ಇದೆ. ಅವನ ಇದರಲ್ಲಿ ಮನೆಯಲ್ಲಾಯಿತು, ಅವನ ಶಾಪಲ್ಲಾಯಿತು, ಆರಾಧಕ ಇದ್ದ, ಫ್ರೆಂಡ್ ಸರ್ಕಲ್ಲು ಎಲ್ಲನೂ ಏನು ಸಿಚುವೇಶನ್ ಕ್ರಿಯೇಟ್ ಆಯಿತು. ನಮ್ಮನ್ನು ಅಗಲಿದ್ದು ದುಃಖ ಇದೆ, ಬಟ್ ಅಷ್ಟೇ ಅವನ ಹೆಸರು ಹೆಸರು ಅಂತ ಇದ್ದ. ಇಡೀ ದೇಶಕ್ಕೆ ಕೀರ್ತಿ ತಂದ ಸಿದ್ದೇಶ್ವರ ಮಾಡಿದ್ದಾನೆ. ಎಲ್ರಿಗೂ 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 ಲೈಫಲ್ಲಿ ಏನು ಸಿಚುವೇಶನ್ ಬರುತ್ತೆ ಗೊತ್ತಿಲ್ಲ, ಎಲ್ರಿಗೂ ಮಾರ್ಗದರ್ಶನ ಆಗಿದ್ದಾನೆ. ನಾವೆಲ್ಲರೂ ಒಬ್ಬರಿಂದ ಎಷ್ಟೋ ಜನ ಕೋಟಿ ಜನ ಹೆಲ್ಪ್ ಮಾಡ್ತಿದ್ರು, ದಾರಿ ಒಬ್ಬ ಕಡೆಯಿಂದ ರಿಕ್ವೆಸ್ಟ್ ಅಂದರೆ ಯೋಚನೆ ಮಾಡ್ತೀವಿ ನಮ್ಮ ಕೆಲಸ ಇದೆ ಅಂತ. ಆ ಥರ ಯೋಚನೆ ಇಟ್ಟು ನಮ್ಮ ಕೈಯಾಗಿ ನಾಲ್ಕು ಜನ ಎಷ್ಟೋ ಜನಕ್ಕೆ ಬೆಳಕಾಗಿದ್ದಾನೆ, ಎಷ್ಟೋ ಜನಗಳು ಬದುಕ್ತಾ ಇದ್ದಾನೆ ಅನ್ನೋ ಆಸೆನೂ ನಮಗೂ ಇದೆ. ಬಟ್ ಒಂದು ಕೊರತೆ ಇದೆ, ಅವನು ಮಾತು ಇಲ್ಲ ಅನ್ನೋದೊಂದು ಕೊರತೆ ನಮಗಿದೆ. ಬಟ್ ಅದು ಸುಸ್ತಾಗಿ ತುಂಬ ಬೇಜಾರಿದೆ. ಬಟ್ ಕೆಲಸ ಹ್ಯೂಮ್ಯಾನಿಟಿ ಆಗಿದ್ದಾನೆ, ಅಲ್ಲಿ ಅವನ ಲೈಫ್ ಸ್ಟೈಲು ಆಗಲಿ ಅದು ವಿಧಿ ಆಟ ಆಡಿಸಿ ಅದು ಆಸೆನ ಈಡೇರಿಸಿದ ಅಂತ ನಮ್ಮ ಥರ ಹೆಮ್ಮೆ ಇದೆ. ತುಂಬ ಜನಕ್ಕೆ ಮಾದರಿ ಆಗಲಿ, ಎಲ್ಲರೂ ಆದಷ್ಟು ಅಂಗದಾನನ ನಮ್ಮ ಇಡೀ ದೇಶದಿಂದ ಹೋಗಲಿ, ಎಲ್ಲರೂ ಹೋಗಲಿ, ಜಗತ್ತೆಲ್ಲ ಸೃಷ್ಟಿನ ನೋಡಲಿ ಅಂತ ನನಗೂ ಆಸೆ ಇದೆ. ಆದಷ್ಟು ಡೊನೇಟ್ ಡೊನೇಟ್ ಮಾಡೋದ್ರಿಂದ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಅವನೇ ಹೇಳ್ತಾ ಇದ್ದ, ಪ್ರತಿಯೊಬ್ಬರು ಹೆಣ್ಣು ಹುಟ್ಟು ಸಾಯೋದು ಇರುತ್ತೆ ಅಷ್ಟೇ. ಇರೋದ್ರಲ್ಲಿ ನಾವು ಏನಾದರೂ ಮಾಡಬೇಕು ಅಂತ ಇರಬೇಕು. ಪ್ರತಿಯೊಬ್ಬರಿಗೂ ಜೀವಿತ ಆಸೆ ಇರುತ್ತೆ. ಅವನ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಅದೇ ಥರ ಎಲ್ರಿಗೂ ಎಲ್ಲರಿಗೂ ಕೂಡ ನಾನು ಡೊನೇಷನ್ ಮಾಡಿ ನನಗೆ ಯಾರಾದರೂ ಹೆಲ್ಪ್ ಆಗಬೇಕು ಆಗಲಿ. ಎಲ್ಲರೂ ನಾನು ನನ್ನ ಮನಸ್ಸು ಅಂತಿದೆ, ಜಗತ್ತಲ್ಲಿ ಹೋಗಬೇಕು, ಅಂಧಕಾರ ಫಸ್ಟು ಹೋಗಬೇಕು ಎಲ್ಲರೂ, ಅದನ್ನೇ ನಾನು ಹೇಳ್ತಾ ಇರೋದು. ಆದಷ್ಟು ಯಾರ್ಯಾರು ಸಾಧನೆ ಮಾಡಬೇಕಂತ ಇದ್ದಾರೋ ಎಲ್ರಿಗೂ ಅವ್ರವ್ರಿಗೆ ಸಾಧನೆ ಮಾಡಲಿ. ನನ್ನ ತಮ್ಮ ಅವ್ರ ಬಾಳಿಗೆ ಬೆಳಕಾಗಲಿ, ಎಲ್ರಿಗೂ ಚೆನ್ನಾಗಾಗಲಿ ಅಂತೀನಿ. Thank you.
Balram ಅವರು ಅಜರಾಮರವಾಗಿದ್ದಾರೆ ಮೇಡಮ್. ತಮ್ಮೆಲ್ಲ ಕುಟುಂಬದ ಸದಸ್ಯರಿಗೆ ನಮ್ಮ ಬಿ ಎಲ್ ಡಿ ವಿಶ್ವವಿದ್ಯಾಲಯ ಪರವಾಗಿ ತುಂಬ ಹೃದಯಪೂರ್ವಕ ಪುಷ್ಪಗುಚ್ಛ.
ಆ, ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ, ಆಸ್ಪತ್ರೆಯ ಪರವಾಗಿ ಅತ್ಯಂತ ಚಿಕ್ಕ ಒಂದು ನಮ್ಮ ಋಣ ತೀರಿಸುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಹೆಲ್ತ್ ಕಾರ್ಡ್ ಕೊಟ್ಟು ತಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ ನೀವು ಮಾಡಿದ ಸ್ಯಾಕ್ರಿಫೈಸಿಗೆ ಕಂಪ್ಯಾರಿಸನ್ ಇಲ್ಲ. ಆದರೆ ನಮ್ಮ ಒಂದು ಆ, ಸೇವೆ ಚಿಕ್ಕ ಕಿರು ಕಾಣಿಕೆಯನ್ನು ತಾವು ಸ್ವೀಕರಿಸಬೇಕಾಗಿ ನಮ್ಮೆಲ್ಲರ ವಿನಂತಿ. ಪ್ರೆಸಿಡೆಂಟ್ ಸರ್ ಅವರಲ್ಲಿ ದಯವಿಟ್ಟು ಕಾರ್ಡ್ ಕೊಡಲು ಒಂದು ವಿನಂತಿ.
ವ್ಯವಸ್ಥಿತ ರೀತಿಯಲ್ಲಿ ಆಗಬೇಕು. ಎಲ್ಲ ನೂರಕ್ಕೆ ನಾ ನೂರಷ್ಟು ಅದನ್ನು ಅವ್ರೇನು ಪ್ಲೇಸ್ ಮಾಡಿರ್ತಾರಲ್ಲ, ಅದನ್ನು ಪಡ್ಕೊಂಡು ಅದನ್ನ ಇದು ಮಾಡುವಂಥದ್ದು ಆ ಒಂದು ವ್ಯವಸ್ಥೆ ಆಗಬೇಕು. This is good selection. ಅದಕ್ಕೆ ನೀವು ಒಂದು ವಿಶೇಷ ಅಲ್ಲ, ಒಂದು ಒಬ್ಬ ಒಂದು ಪ್ರಾಪರ್ ಸೆಲ್ಲನ್ನು ಇವತ್ತೊಂದು ಸೆಲ್ ಮಾಡಬೇಕು. ಆ ಪ್ರಾಪರ್ ಸೆಲ್ ಮಾಡೋ ಮೂಲಕ ಇವತ್ತೊಂದು ಸಹ ಕಾರ್ಯ ಮಾಡಬೇಕು.
ಸರ್, ನನಗೊಂದು ಸರ್ಟಿಫಿಕೇಟ್.
ಎಲ್ಲರಿಗೂ ಧನ್ಯವಾದಗಳು.
ಇನ್ನೊಂದು, ಎಲ್ಲ ಯುವಕರಿಗೆ ಒಂದು ನೆನಪಲ್ಲಿದೆ ನಾನು, ಈ ಆಕ್ಸಿಡೆಂಟ್ಸ್ ಪ್ರಿವೆನ್ಷನ್ ಅಷ್ಟೇ ಇಂಪಾರ್ಟೆಂಟ್ ಇದೆ. ಹೆಲ್ಮೆಟ್ ಧಾರಣೆನೂ ಕೂಡ ಬಹಳ ಅಷ್ಟು ಮಹತ್ವದಿದೆ. ಹೆಲ್ಮೆಟ್ ಅನ್ನು ಕೂಡ ಇವತ್ತು ಆ, ಹಾಕೋದು. ಇವತ್ತು ಹೆಲ್ಮೆಟ್ ನಲ್ಲಿ ಇನ್ನೊಂದು ಏನಾಗಿದೆ, ಅದನ್ನ ಸರ್ಟಿಫಿಕೇಶನ್ ಬಹಳ ಇಂಪಾರ್ಟೆಂಟ್ ಇದೆ. ಆ helmet quality is to be important. ಯಾಕಂದ್ರೆ ಎಲ್ಲೋ ಅಲ್ಲಿ ಇಲ್ಲಿ ಮಾರಾಟ ಮಾಡ್ತಾರೆ. ಹೆಲ್ಮೆಟ್ ಕ್ವಾಲಿಟಿ ಅದನ್ನ ಆ ಇದಕ್ಕೆ ಆ ಸ್ಟ್ಯಾಂಡರ್ಡ್ಸ್ಗೆ, ಇದು ಸ್ಟ್ಯಾಂಡರ್ಡ್ಸ್ಗೆ ಅದು ಹೆಲ್ಮೆಟ್ಸ್ ಕೂಡ ಇರಬೇಕು. ಅದನ್ನು ಕೂಡ ಹೆಲ್ಮೆಟ್ ಕೂಡ ಧರಿಸಬೇಕು ಅನ್ನೋದು.
ಎಲ್ಲ ಪತ್ರಕರ್ತ ಮಿತ್ರರಿಗೆ ಧನ್ಯವಾದಗಳು ಮತ್ತು ನಮ್ಮ ಪ್ರೆಸಿಡೆಂಟ್ ಸರ್ ಆದ ಶ್ರೀ ಎಂ ಬಿ ಪಾಟೀಲ್ ಅವರಿಗೂ ಧನ್ಯವಾದಗಳು. ಸರ್, ನೀವು ಹೇಳಿದಂತ ಈ ಬಲರಾಮ್ ಕೃಷ್ಣ ಬಾಗಲಕೋಟ್ ಅಂಗಾಂಗ ದಾನ ಆಂದೋಲನ ಇಲ್ಲಿಂದ ಶುರು ಆಗ್ತದೆ ಸರ್. ಅದನ್ನು ನಿಜವಾಗಿ ಅದನ್ನು ಒಂದು ಹಂತಕ್ಕೆ ಮುಟ್ಟಿಸ್ಲಿಕ್ಕೆ ಮತ್ತು ಎಲ್ಲರಿಗೆ ಅವೇರ್ನೆಸ್ ಮಾಡಲಿಕ್ಕೆ ನಮ್ಮ ಯೂನಿವರ್ಸಿಟಿ ಮತ್ತು ನನ್ನೆಲ್ಲ ಸಿಬ್ಬಂದಿ ವರ್ಗ ಆ, ಹೃದಯಪೂರ್ವಕವಾಗಿ ಅದನ್ನು ಪ್ರಯತ್ನ ಮಾಡ್ತೇವೆ sir.
Mission Balram.
Yes sir, thank you sir.
ಮೆರವಣಿಗೆ ಮಾಡ್ಕೊಂಡ, ಬಟ್ ಈ ಥರ ಅಜರಾಮರ ಆಗ್ತಾನಂತ ನಾನು ಅಂದ್ಕೊಂಡಿರಲಿಲ್ಲ. ಆ ಸಿಚುವೇಶನ್, ವಿಧಿ ಯಾರ ಬಾಳಲ್ಲಿ ಹೆಂಗೆ ಆಟ ಆಡುತ್ತೋ ಗೊತ್ತಿಲ್ಲ. ಆ ಆಟದಲ್ಲೂ ಕೂಡ ಅವ್ನು ನಮ್ಮ ತಮ್ಮ ಗೆದ್ಬಿಟ್ಟು ಸಾಧನೆ ಮಾಡ್ದ. ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಬಟ್ ಒಂದು ಕಡೆ ನನ್ನ ತಮ್ಮ ಇಲ್ಲ ಅನ್ನೋ ಕೊರತೆ ಕೂಡ ನಮಗೆ.
ಕಾಲೇಜ್ನಲ್ಲಿ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ, ಇನ್ನೊಂದು ಗುಲ್ಬರ್ಗ ಶ್ರೇಯಾ ಚಿರಾಯು ಹಾಸ್ಪಿಟಲ್ ಗುಲ್ಬರ್ಗಾದಲ್ಲಿ. ಆ್ಯಕ್ಚುಲಿ ಅವರ ಹೃದಯನೂ ಕೂಡ ಇದು ಮಾಡಬೇಕು ಅಂತ ಹೇಳಿ ವಿಚಾರ ಮಾಡಿದ್ರು. ಆದರೆ ಇವತ್ತೊಂದು ದಿವಸ ಟ್ರಾನ್ಸ್ಪೋರ್ಟೇಷನ್, ಬಹುಶಃ ಏರ್ಪೋರ್ಟು ಇವತ್ತು ಪ್ರಾರಂಭ ಆಗಿದ್ದರೆ ಆ ಹೃದಯನೂ ಕೂಡ ಕೊಡಲಿಕ್ಕೆ ಇವತ್ತೊಂದು ದಿವಸ ಸಾಧ್ಯ ಆಗ್ತಾ ಇತ್ತು. ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಆಗಲಾರ್ದಕ್ಕೆ ಇವತ್ತೊಂದು ದಿವಸ ಲಂಗ್ಸನ್ನು ಕೂಡ ಏರ್ಪೋರ್ಟ್ ಆಗಿದ್ದರೆ ಅದನ್ನು ಕೂಡ ಲಂಗ್ಸು ಮತ್ತು ಅವರ ಹೃದಯ, ಹಾರ್ಟು ಕೂಡ ಇವತ್ತೊಂದು ದಿವಸ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಹೀಗಾಗಿ ಇವತ್ತು ಈ ಒಂದು ನಿದರ್ಶನ ಮಾನವೀಯತೆಯ ಒಂದು ದೊಡ್ಡ ಸಂದೇಶವಾಗಿ ಇವತ್ತು ದಿವಸ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿನೂ ಕೂಡ ಬಹಳಷ್ಟು ಜನರ ಗಮನ ಸೆಳೆದಿದೆ. ಹೀಗಾಗಿ ನಾವು ಒಂದು ನಿರ್ಧಾರವನ್ನು ನಮ್ಮ ಜಿಲ್ಲೆ ಪುರ್ತಕ್ಕೆ ಇವತ್ತು ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಬೇಕು, ಜನರಿಗೆ ಮನವೊಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಮತ್ತು ನಾವು ಪ್ರಥಮವಾಗಿ ನಾನೇ ಪ್ಲೆಜ್ ಮಾಡ್ತೇನೆ ಫಸ್ಟು. ಅದೇ ರೀತಿ ನಮ್ಮ ಉಳಿದ ಉತ್ತರವರ್ಗಗಳನ್ನು ಇದನ್ನು ಪ್ಲೆಜ್ ಮಾಡೋ ಮೂಲಕ ಇವತ್ತು ನಮ್ಮ ಜೀವ ಹೋದ್ಮೇಲೆ ಅಥವಾ ನಿಷ್ಕ್ರಿಯಗೊಂಡ ಮೇಲೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ, ಸಾರ್ಥಕ ಆಗೋದಿಲ್ಲ. ಅದು ಸಾರ್ಥಕ ಆಗಬೇಕಾದ್ರೆ ನಮ್ಮ ಅಂಗಾಂಗಗಳನ್ನು ಬೇರೆಯವರಿಗೆ ಕೊಟ್ಟರೆ ಅವರ ಜೀವನವನ್ನು ಉದ್ಧಾರ ಮಾಡ್ದಂಗೆ ಆಗ್ತದೆ. ಆ ದಿಶೆಯಲ್ಲಿ ಒಂದು ಅಭಿಯಾನ ಆಗಬೇಕು. ಅದು ನಮ್ಮ ಜಿಲ್ಲೆಯಿಂದ ಬಸವನಾಡಿನಿಂದ ಪ್ರಾರಂಭ ಆಗಬೇಕು. ಮತ್ತು ನಾವು ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಕಾನೂನು ಸಚಿವರಿಗೆ, ಕೇಂದ್ರ ಗೃಹ ಸಚಿವರಿಗೆ, ಕೇಂದ್ರ ಆರೋಗ್ಯ ಸಚಿವರಿಗೆ, ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಆರೋಗ್ಯ ಮಂತ್ರಿಗಳಿಗೆ ಇವತ್ತು ನಾವು ಒಂದು ಪೆಟಿಷನ್ ಕೊಡುವ ಮೂಲಕ ಇದು ಒಂದು ಅಂಗಾಂಗ ದಾನ ಯಾವ ರೀತಿ ಬೇರೆ ಬೇರೆ ದೇಶದಲ್ಲಿ ಬಹಳ ದೊಡ್ಡ ಯಶಸ್ಸನ್ನು ಕಂಡಿದೆ, ನಮ್ಮ ದೇಶದಲ್ಲೂ ಕೂಡ ಅದು ಆಗಬೇಕು. ಅದಾಗಬೇಕಾದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೂಡಿ ವಿಶೇಷವಾಗಿ ಪ್ರಧಾನಮಂತ್ರಿಗಳಿಂದ ಪ್ರಾರಂಭ ಆಗಬೇಕು. ಅವರು ಇದನ್ನ ಒಂದು ಮೂಮೆಂಟ್ ಆಗಿ, ಒಂದು ಅಭಿಯಾನ ಆಗಿ ಸ್ವೀಕಾರ ಮಾಡಿ ಇದನ್ನು ಮಾಡಿದರೆ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ, ಅದರಲ್ಲಿ ಕಣ್ಣುಗಳು ನಮ್ಮ ಡಾಕ್ಟರ್ ಇನಾಮದಾರ್ ಅವರು ನಮ್ಮ ವೈಸ್ ಚಾನ್ಸಲರ್ ಹೇಳ್ತಾ ಇದ್ರು, ಬಹಳ ಅತ್ಯಂತ ಸರಳವಾಗಿ ಇವತ್ತು ಸಹ ಮಾಡುವಂಥ ಕಾರ್ಯ ಇವತ್ತು ಸಹ ಕಣ್ಣುಗಳನ್ನು ಕೊಟ್ಬಿಟ್ರೆ ಆಯಿತು. ಹೀಗೆ ಎಲ್ಲ ಅಂಗಾಂಗಗಳನ್ನ ಕೊಡುವಂಥದ್ದೊಂದು ಮೂಮೆಂಟ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಪ್ರಧಾನಮಂತ್ರಿಗಳಿಗೆ, ಎಲ್ಲ ಕೇಂದ್ರ ಸಚಿವರಿಗೆ, ರಾಜ್ಯ ಮುಖ್ಯಮಂತ್ರಿಗಳಿಗೆ, ರಾಜ್ಯದ ಆಮೇಲೆ ಆರೋಗ್ಯ ಸಚಿವರು ಎಲ್ಲರಿಗೂ ಕೂಡ ಇದು ಮಾಡೋ ಮೂಲಕ ಇದು ಬಸವನಾಡಿನಿಂದ ಇವತ್ತು ನಮ್ಮ ಬಲರಾಮ್ ಕೃಷ್ಣ ಬಾಗಲಕೋಟೆ ಅವರ ಏನೋ ಒಂದು ತ್ಯಾಗ ಇದೆ, ದಾನ ಇದೆ, ಅದು ದಾನ ಸಾರ್ಥಕ ಆಗಬೇಕು, ಇದರಿಂದ ಪ್ರಾರಂಭ ಆಗಬೇಕು. ಇವತ್ತು ಒಂದು ಸ್ಪಾರ್ಕ್ ನಮಗೆ ಸಿಕ್ಕಿದೆ, ಇವತ್ತು ಒಂದು ಬಲರಾಮದ ಒಂದು ಸ್ಪಾರ್ಕ್ ಸಿಕ್ಕಿದೆ. ಆ ಸ್ಪಾರ್ಕ್ನಿಂದ ಇವತ್ತೊಂದು ಸಹ ನಾವು ದೊಡ್ಡ ಮಟ್ಟಿಗೆ ಒಯ್ಬೇಕು. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ.
ಕಟ್ಟು ಮುಚ್ಚಿ.
Yes sir.
ಎಲ್ಲರಿಗೂ ಧನ್ಯವಾದಗಳು.
ಇನ್ನೊಂದು, ಎಲ್ಲ ಯುವಕರಿಗೆ ಒಂದು ನೆನಪಲ್ಲಿದೆ, ನಾನು ಈ ಆಕ್ಸಿಡೆಂಟ್ಸ್ ಪ್ರಿವೆನ್ಷನ್ ಅಷ್ಟೇ ಇಂಪಾರ್ಟೆಂಟ್ ಇದೆ. ಹೆಲ್ಮೆಟ್ ಧಾರಣೆನೂ ಕೂಡ ಬಹಳ ಅಷ್ಟು ಮಹತ್ವದಿದೆ. ಹೆಲ್ಮೆಟ್ ಅನ್ನು ಕೂಡ ಇವತ್ತು ಆ, ಹಾಕೊಳ್ಬೇಕು. ಮತ್ತು ಹೆಲ್ಮೆಟ್ನಲ್ಲಿ ಇನ್ನೊಂದು ಏನಾಗಿದೆ, ಅದನ್ನ ಸರ್ಟಿಫಿಕೇಶನ್ ಬಹಳ ಇಂಪಾರ್ಟೆಂಟ್ ಇದೆ. ಆ helmet quality is to be important. ಯಾಕಂದ್ರೆ ಎಲ್ಲೋ ಅಲ್ಲಿ ಇಲ್ಲಿ ಮಾರಾಟ ಮಾಡ್ತಾರೆ, ಹೆಲ್ಮೆಟ್ ಕ್ವಾಲಿಟಿ ಅದನ್ನ ಆ ಇದಕ್ಕೆ ಆ ಸ್ಟ್ಯಾಂಡರ್ಡ್ಸ್ಗೆ, ಇದು ಸ್ಟ್ಯಾಂಡರ್ಡ್ಸ್ಗೆ ಅದು ಹೆಲ್ಮೆಟ್ಸ್ ಕೂಡ ಇರಬೇಕು. ಅದನ್ನು ಕೂಡ ಹೆಲ್ಮೆಟ್ ಕೂಡ ಧರಿಸಬೇಕು ಅನ್ನೋದು.
ಎಲ್ಲ ಪತ್ರಕರ್ತ ಮಿತ್ರರಿಗೆ ಧನ್ಯವಾದಗಳು ಮತ್ತು ನಮ್ಮ ಪ್ರೆಸಿಡೆಂಟ್ ಸರ್ ಆದ ಶ್ರೀ ಎಂ ಬಿ ಪಾಟೀಲ್ ಅವರಿಗೂ ಧನ್ಯವಾದಗಳು. ಸರ್, ನೀವು ಹೇಳಿದಂಥ ಈ ಬಲರಾಮ್ ಕೃಷ್ಣ ಬಾಗಲಕೋಟ್ ಅಂಗಾಂಗ ದಾನ ಆಂದೋಲನ ಇಲ್ಲಿಂದ ಶುರು ಆಗ್ತದೆ ಸರ್. ಅದನ್ನು ನಿಜವಾಗಿ ಅದನ್ನು ಒಂದು ಹಂತಕ್ಕೆ ಮುಟ್ಟಿಸ್ಲಿಕ್ಕೆ ಮತ್ತು ಎಲ್ಲರಿಗೆ ಅವೇರ್ನೆಸ್ ಮಾಡಲಿಕ್ಕೆ ನಮ್ಮ ಯೂನಿವರ್ಸಿಟಿ ಮತ್ತು ನನ್ನೆಲ್ಲ ಸಿಬ್ಬಂದಿ ವರ್ಗ ಆ, ಹೃದಯಪೂರ್ವಕವಾಗಿ ಅದನ್ನು ಪ್ರಯತ್ನ ಮಾಡ್ತೇವೆ sir.
Mission Balram.
Yes sir, thank you sir.
ನಮ್ಮ ಜೀವ ಹೋದ ಮೇಲೂ ಕೂಡ ನಾವು ಬದುಕಿದ್ದೀವಿ, ಬೇರೆಯವ್ರಿಗೆ ನಾವು ಜೀವವನ್ನು ಕೊಟ್ಟಿದ್ದೀವಿ, ಆಸರೆಯನ್ನು ಕೊಟ್ಟಿದ್ದೀವಿ ಅನ್ನೋ ಒಂದು ಸಂದೇಶ ಇವತ್ತು ಹೋಗಬೇಕು ಅಂತ ಹೇಳಿ ತಿಳ್ಕೊಂಡು ನಾನು ಖುದ್ದಾಗಿ ಬಂದು ಆ ಕುಟುಂಬವನ್ನು ಗೌರವಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತೇನೆ. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂಗಾಂಗ ದಾನದ ಬಗ್ಗೆ ನಾವು ಹೇಳ್ತೀವಿ, ಆದರೆ ಅದು ಇನ್ನೂ ಕೂಡ ಅದೊಂದು ಮೂಮೆಂಟ್ ಆಗಿ, ಒಂದು ಅಭಿಯಾನ ಆಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿ ನನ್ನ ವೈಯಕ್ತಿಕವಾದಂಥ ಭಾವನೆ. ಈ ಒಂದು ಇನ್ಸಿಡೆಂಟ್ನಿಂದ, ಈ ಒಂದು ಬಲರಾಮ್ ಕೃಷ್ಣ ಬಾಗಲಕೋಟೆ ಅವರ ಒಂದು ತ್ಯಾಗದಿಂದ, ದಾನದಿಂದ ಈ ಮೂಮೆಂಟ್ ಪ್ರಾರಂಭ ಆಗಲಿ, ಬಸವನಾಡಿನಿಂದ ಇದು ಪ್ರಾರಂಭ ಆಗಲಿ ಅಂತ ಹೇಳಿ ಒಂದು ಆಶಯದಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಕರೆದಿದ್ದೀವಿ. ಅನೇಕ ದೇಶಗಳಲ್ಲಿ ನಮ್ಮ ಮುಂದಿದ್ದಾವೆ.
ಈಗ ಆಸ್ಟ್ರಿಯಾದಾಗ countries with opt out presumed consent systems ಅಂತ, ಅದರಲ್ಲಿ ಆಸ್ಟ್ರಿಯಾ ಕನ್ಸೆಂಟ್ ರೇಟ್ ಸುಮಾರು ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರಷ್ಟಿದೆ ಅಲ್ಲಿ ಕನ್ಸೆಂಟ್ ರೇಟ್. ಅದೇ ರೀತಿ ಸ್ಪೇನ್ನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿದೆ, ಬೆಲ್ಜಿಯಂನಲ್ಲಿದೆ, ಚೈಲ್ನಲ್ಲಿದೆ, ಸಿಂಗಾಪುರದಲ್ಲಿದೆ, ಫ್ರಾನ್ಸ್ದಲ್ಲಿದೆ ಮತ್ತು ಇನ್ನೂ ಭಾಳಷ್ಟು ಬಲ್ಗೇರಿಯಾ, ಕ್ರೊಯೇಷಿಯಾ, ಸಿಪ್ರಸ್ಸು, ಜೆಕ್ ರಿಪಬ್ಲಿಕ್ಕು, Estonia, Finland, Poland, Greece, Hungary, Luxembourg, Portugal, Slovak Republic, Slovenia ಹಾಗೂ ಸ್ವೀಡನ್ನಲ್ಲಿ ಇವತ್ತು ಎಲ್ಲನೂ ಕೂಡ ಇದೆ. ಹೀಗಾಗಿ ನಾನು ಇವತ್ತು ನಮ್ಮ ಬಲರಾಮ್ ಕೃಷ್ಣ ಬಾಗಲಕೋಟೆ ಅವರು ಅವರು ಮೆದುಳು ನಿಷ್ಕ್ರಿಯಗೊಂಡ ಮೇಲೆ ಆ ಕುಟುಂಬದ ಎಲ್ಲ ಸದಸ್ಯರು ಅವರು ಎರಡು ಕಾರ್ನಿಯ ಕಣ್ಣುಗಳು ಹಾಗೂ ಎರಡು ಕಿಡ್ನೀಸನ್ನು, ಒಂದು ಕಿಡ್ನಿ ಇಲ್ಲೇ ನಮ್ಮಲ್ಲಿ ಬಿ ಎಂ ಪಾಟೀಲ್ ಮೆಡಿಕಲ್ ಕಾಲೇಜ್ ಇವತ್ತು ಸಹ ಮಾಧ್ಯಮದವರು ನಿಮ್ಮ ಪಾತ್ರ ಭಾಳ ದೊಡ್ಡದಿದೆ. ಯಾಕಂದ್ರೆ ನೀವು ಏನು ಸಂದೇಶ ಕೊಡ್ತೀರಿ, ಇವತ್ತು ಆ ಸಂದೇಶ ಮಹತ್ವದಿದೆ. ಇಂಥ ಕೋಟ್ಯಾಂತರ ಬಲರಾಮರು ಇವತ್ತು ನಮ್ಮ ದೇಶದಲ್ಲಿ ಹುಟ್ಟಲಿ, ಅವರಿಂದ ಮುನ್ನುಡಿದವರಿಗೆ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತು ಅವರಿಗೆ ಹೆಲ್ತ್ ಕಾರ್ಡನ್ನು ಕೊಟ್ಟಿದ್ದಾರೆ. ಇನ್ನು ನಾನು ಬಿ ಎಲ್ ಡಿ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಆ ಕುಟುಂಬದ ಓರ್ವ ಸದಸ್ಯರಿಗೆ ಯಾವುದೇ ಇವತ್ತು ಒಂದು ಏನು ಶಿಕ್ಷಣದ ವ್ಯವಸ್ಥೆ ಆಗಲಿ ಅಥವಾ ಉದ್ಯೋಗ ವ್ಯವಸ್ಥೆ, ಅವರೆಲ್ಲರೂ ಪಾಪ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಅವತ್ತು ದಿವಸ ನೋಡ್ತಾ ಇದ್ದೀವಿ ಅವ್ರ ಕುಟುಂಬದವ್ರು ಏನೇನು ಮಾಡಿ ಸಾಫ್ಟ್ವೇರ್ ಇಂಜಿನಿಯರ್ಸು ಎಲ್ಲನೂ ಕೂಡ ಇದ್ದಾರೆ. ಆ ಬಲರಾಮ್ ಕುಟುಂಬಕ್ಕೆ ನಮ್ಮ ಬಿ ಎಲ್ ಡಿ ಸಂಸ್ಥೆ ಚಿರಋಣಿ ಆಗಿದೆ. ಇವತ್ತು ವಿಜಯಪುರ ಜಿಲ್ಲೆ ಜನತೆ ಪರವಾಗಿ ನಾನು ಬಿ ಎಲ್ ಡಿ ಸಂಸ್ಥೆಯಲ್ಲಿ ಅವ್ರಿಗೆ ಉದ್ಯೋಗ, ಶಿಕ್ಷಣ ಏನು ಬೇಕು ಆ ಕುಟುಂಬಕ್ಕೆ ಕೊಡುವಂಥ ಕೆಲಸನೂ ಕೂಡ ನಾನು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಆಮೇಲೆ ಬಾಗಲಕೋಟೆ ಅವರಿಗೆ ಈಗಾಗಲೇ ಹೇಳಿದಾಗೆ ಎರಡು ಕಿಡ್ನಿಗಳ ಜೊತೆಗೆ ಎರಡು ಕಾರ್ನಿಯಾಗಳಂದ್ರೆ ಕಣ್ಣುಗಳನ್ನ ಹಾರ್ವೆಸ್ಟ್ ಮಾಡಲಿಕ್ಕೆ ಒಂದು ಅಗತ್ಯ ರೋಗಿಗಳಿಗೆ ಇವತ್ತಿನ ದಿವಸ ಅಳವಡಿಸಲಾಗ್ತಾ ಇದೆ. ಮೆದುಳು ಅಂದ್ರೆ ಬ್ರೈನ್ ಡೆಡ್ ಅಂತೀವಿ ನಾವು, ಬ್ರೈನ್ ಡೆಡ್ ಅಂದ್ರೆ ಕೋಮಾದಾಗಿರ್ತದೆ ಎಮ್ ಎಸ್ ಪೇಷಂಟ್ಸು. ಆ ನಿಷ್ಕ್ರಿಯಗೊಂಡ ಮೃತದೇಹದಿಂದ ಏನೆಲ್ಲ ಅಂಗಾಂಗಗಳನ್ನ ದಾನ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನು ನಮ್ಮ ಡಾಕ್ಟರ್ಸ್ ಇವತ್ತು ಬಂದು ಮುಂದೆ ಇಟ್ಟಿದ್ದಾರೆ. ಒಂದು ಹೃದಯ, ಯಾರಿಗೆ ಹಾರ್ಟ್ ಬೇಕಾಗುತ್ತೆ ಹೃದಯ ಕೊಡ್ಬೋದು. ಲಂಗ್ಸು, ಈಗ ನಮ್ಮ ಡಾಕ್ಟರ್ ಪಾಟೀಲ್ ಹೇಳ್ದಂಗೆ ಅವರ ಒಂದು ಲಂಗ್ಸನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಶ್ವಾಸಕೋಶಗಳು, ಲಿವರ್, ಕಿಡ್ನಿ, ಪ್ಯಾಂಕ್ರಿಯಸ್ಸು, ಕಣ್ಣಂಗುಡ್ಡೆಗಳು ಅಥವಾ ಕಾರ್ನಿಯಾಸ್, ಐಬಾಲ್ಸ್ ಏನಂತೀವಿ, ಚರ್ಮನೂ ಕೊಡೋಕ್ಕೆ ಸಾಧ್ಯ ಇದೆ. ಎಲುಬುಗಳು, ಬೋನ್ಸು, ಹಾರ್ಟ್ ವಾಲ್ಸು, ಆಮೇಲೆ ಬ್ಲಡ್ ವೆಸಲ್ಸು ಮತ್ತು ಎಲ್ಲ ಹೇಳಿದ್ದೀನಿ ಎಲ್ಲ ಟಿಶ್ಯೂಸು, ಹೃದಯ, ಶ್ವಾಸಕೋಶಗಳು, ಲಂಗ್ಸು, ಲಿವರು, ಕಿಡ್ನಿಗಳು, ಪ್ಯಾಂಕ್ರಿಯಾಸು, ಕಣ್ಣುಗುಡ್ಡೆಗಳು, ಚರ್ಮ, ಎಲುಬುಗಳು, ಹೃದಯ ವಾಲ್ವ್ಗಳು, ರಕ್ತನಾಳಗಳು, ಎಲ್ಲ ಕೋಶಗಳು, ಇಷ್ಟೆಲ್ಲ ಇದನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಆಮೇಲೆ ನಮ್ಮ ಒಂದು ಭಾರತ ದೇಶದಲ್ಲಿ ನಮಗೆ ಬಹಳಷ್ಟು ಜನರಿಗೆ ಇನ್ನೂ ಆ ಒಂದು ದಾನ ಮಾಡಬೇಕು, ಆ ಒಂದು ಅಟ್ಯಾಚ್ಮೆಂಟು ಇನ್ನೊಂದ್ರದ್ದು ಇರ್ತದೆ. ಆದರೆ ಅವ್ರಿಗೆ ಯಾವಾಗ ಕನ್ವಿನ್ಸ್ ಮಾಡೋಕ್ಕೆ ನಾವು ಸಾಧ್ಯ ಅಂದರೆ, ಇವತ್ತು ನಿಮ್ಮ ದೇಹ ಇದು ಮಾಡಿಕೊಟ್ರೆ ಬೇರೆಯವರು ಭಾಳ ಬೆಳಕಾಗ್ತದೆ, ನಿಮ್ಮ ಪುಣ್ಯ ಹತ್ತದ, ನಮ್ಮ ಪಾಪ ಪುಣ್ಯ ಇದರಲ್ಲಿ ಬರ್ತದೆ. ಇವತ್ತು ಸಹ ನಿಮಗೆ ಪುಣ್ಯ ನಿಮ್ಮ ಇದಕ್ಕೆ ಸಿಗುತ್ತೆ, ಅವನಿಗೆ ಆತ್ಮಕ್ಕೆ ಶಾಂತಿ ಸಿಗ್ತದೆ, ಬೇರೆಯವ್ರು ಭಾಳ ಬೆಳಕು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ. ಆ ಒಂದು ಆ ಸಮಾಜ ಇನ್ನೂ ಕೂಡ ಅದು ನಾವು ಇದನ್ನು ಅದನ್ನು ಅಕ್ಸೆಪ್ಟ್ ಮಾಡುವಂಥ ಪರಿಸ್ಥಿತಿ ಬಂದಿಲ್ಲ. ಅದು ಆಗಬೇಕು, ಆ ದಿಶೆಯಲ್ಲಿ ಒಂದು ಅಭಿಯಾನ ಆಗಬೇಕು, ಆ ದಿಶೆಯಿಂದ ಒಂದು ಪೀಪಲ್ಸ್ ಮೂಮೆಂಟ್ ಆಗಬೇಕು. ಸಂಘ ಸಂಸ್ಥೆಗಳು, ಮಾಧ್ಯಮಗಳು ಎಲ್ಲರೂ ಕೂಡ ಅದರಲ್ಲಿ ಕೈ ಜೋಡಿಸಿ ಇವತ್ತು ನಾವು ಏನು ಪ್ರಧಾನಮಂತ್ರಿಗಳಿಗೆಲ್ಲ ಪೆಟಿಷನ್ ಮಾಡ್ತೀವಿ, ಆ ಪೆಟಿಷನ್ ಕಾಪೀಸ್ನು ಕೂಡ ನಮ್ಮ ವೈಸ್ ಚಾನ್ಸಲರ್ ಇನಾಮದಾರ್ ಅವರು ಮತ್ತೆಲ್ಲರೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ಮಾಧ್ಯಮಗಳು ಇದು ಮಾಡೋ ಮೂಲಕ ಒಂದು ಸಾರ್ಥಕವಾದಂಥ ಒಂದು ಮೂಮೆಂಟನ್ನು ಇವತ್ತೊಂದು ದಿವಸ ಬಸವನಾಡಿನಿಂದ ನಾವು ಪ್ರಾರಂಭ ಮಾಡೋಣ. ನಮ್ಮ ಜಿಲ್ಲೆ ಮಟ್ಟಿಗೆ we will take a lead, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಲೀಡನ್ನು ಇವತ್ತು ದಿವಸ ಬಿ ಎಲ್ ಡಿ ಸಂಸ್ಥೆ ಇದನ್ನು ಖುದ್ದಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ತೆಗೆದುಕೊಳ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರ ಒಂದು ಸಹಕಾರ ಈ ಒಂದು ಒಳ್ಳೆಯ ಕಾರ್ಯದಲ್ಲಿ ತಾವು ಕೈ ಜೋಡಿಸಬೇಕು ಅಂತ ವಿನಂತಿ ಮಾಡ್ಕೊಂಡು, ಇನ್ನೊಮ್ಮೆ ಇವತ್ತು ನಮ್ಮ ಬಲರಾಮ್ ಕೃಷ್ಣ ಬಾಗಲಕೋಟೆ ಅವರು ಎಲ್ಲರಿಗೂ ಕೂಡ ದೇಶದಲ್ಲಿ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ಅವ್ರ ಕುಟುಂಬದವರಿಗೆ ನಾನು ಹೃದಯಪೂರ್ವಕವಾದಂಥ ನನ್ನ ನಮನಗಳನ್ನು ಇವತ್ತೊಂದು ದಿವಸ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಅವರು ಜೀವ ಕಳ್ಕೊಂಡ್ರು, ಇತರ ಬಾಳಿಗೆ ಬೆಳಕಾಗಿದ್ದಾರೆ. ಹೀಗಾಗಿ ನಿಮ್ಗೆ ಎಷ್ಟು ನಮನಗಳನ್ನು ಸಲ್ಲಿಸಿದರೂ ಅಷ್ಟು ಕಡಿಮೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಲರಾಮ್ ಕೃಷ್ಣ ಬಾಗಲಕೋಟೆ ಅವರು ಅಮರರಾಗಿದ್ದಾರೆ. ಅವರು ಹುಟ್ಟು ನಿಧನ ಆಗಿದ್ದರೂ ಕೂಡ ಇವತ್ತು ಅಮರರಾಗಿದ್ದಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಕುಟುಂಬಕ್ಕೆ ಅವ್ರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಇನ್ನು ಮುಂದೆ ಏನಾದರೂ ಪ್ರಶ್ನೆಗಳು ಬೇಡ ಅಂತ ಬೇಡ ಬೇಡ.
ಅದನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಇವತ್ತು ಅವರ ಕಾರ್ಯನೂ ಕೂಡ ಬಹಳ ದೊಡ್ಡದಾಗಿದೆ. ಅವರ ಕಾರ್ಯಕ್ಕೂ ಕೂಡ ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಮತ್ತು ಇನ್ನೂ ಹೆಚ್ಚಿಗೆ ಜನರಿಗೆ ನೀವು ಇವತ್ತು ದಿವಸ ಕನ್ವಿನ್ಸ್ ಮಾಡೋ ಮೂಲಕ, ತಿಳಿ ಹೇಳೋ ಮೂಲಕ, ಮನವೊಲಿಸೋ ಮೂಲಕ ಈ ಅಭಿಯಾನದಲ್ಲಿ ನೀವು ಪ್ರಮುಖ ಪಾತ್ರ ಇವತ್ತಿನ ದಿವಸ ಪ್ರಾರಂಭ ಮಾಡಿದ್ದೀರಿ. ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿ ಅವ್ರಿಗೂ ಕೂಡ ನಾನು ಆ, ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಒಂದು ಪ್ರಶ್ನೆ ಇಲ್ಲ, ಒಂದು ಸಣ್ಣ ಸಲಹೆ ದಯವಿಟ್ಟು. ಈಗ ಒಂದು ಎಕ್ಸ್ ವೈ ಜೆಡ್ ಆಸ್ಪತ್ರೆ, ನಾನು ಹಿಂದೆ ಸುಮಾರು ವರ್ಷ ಹಿಂದೆ ಬಿಜಾಪುರದಲ್ಲಿ ಒಂದು hospital, X Y Z hospital, ಹೆಸರು ಹೆಸರು ಬೇಡ, ಅಲ್ಲಿ ನಾನೇ ಕಣ್ಣಿನ ಡೊನೇಟ್ ಮಾಡ್ತೀನಿ ಅಂತೇಳಿ ನಾನು ಪ್ಲೆಜ್ ಕೊಟ್ಟೆ. ಅವ್ರು ಸರ್ಟಿಫಿಕೇಟ್ ಹೆಸರು ಬರ್ಕೊಂಡ್ರು. ಆದರೆ when I requi enquired after few days, ಅದಕ್ಕೆ ಏನಾರು ಆಯಿತು ಅಂತ ಫಾಲೋ ಅಪ್ ಅಂದರೆ, ಇಲ್ಲ, ಅದು ನಾವು ಸುಮ್ಮನೆ ಬರ್ಕೊಳಾಕ್ತೀವಿ, ಆದರೆ ನಮ್ಮಲ್ಲಿ ಅದು ಯಾವುದೂ ಫೆಸಿಲಿಟಿ ಇಲ್ಲ, we just ಅಷ್ಟೇ ಹೆಸರಿಗೆ. ಸೊ ಇವನ್ ವಾಲಂಟಿಯರ್ ಆಗಿ ಬಂದರೂ ನಮಗೇನು ಆಗಿಲ್ಲ. B L D is a good institution. ಅಲ್ಲಿ ನಮಗೆ ಒಂದು ಅವಕಾಶ ಕೊಡ್ರಿ. ಅಂದರೆ ನಾವು ಪ್ಲೆಜ್ ಮಾಡ್ತೀವಿ, ಅದಕ್ಕೆ ನಮ್ ನಮ್ದು ಏನಾರು ಇರಬೇಕಲ್ಲಿ.
Great, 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 great appreciate. ನೀವು ಅದನ್ನ, ಅದು ನಮ್ಮಲ್ಲಿ ಇದೆ, ಆ, ಅದನ್ನ ರಿಜಿಸ್ಟರ್ ಅಲ್ಲ, ಅವರು ಬಹಳ ಫುಲ್ ಪ್ರೂಫ್ ಆಗಿದ್ದಾರೆ. ಅವರು ಅವ್ರು ಹೇಳುವ ಉದ್ದೇಶ ಬಹಳ ಚಿಕ್ಕ- ನಾನು ಅವ್ರನ್ನ ಅಭಿಪ್ರಾಯನ ಒಪ್ತೇನೆ. ಬರೇ ನಾವು ಅದನ್ನ ಇದು ಮಾಡುವಂಥದ್ದಲ್ಲ. ಆ ಆ ಪ್ಲೆಜ್ ಮಾಡಿದ್ಮೇಲೆ ಎರಡು, ಒಂದು ಡಾಕ್ಟರ್ ಭಾಳಷ್ಟು ಈಗ ದೇಹದಾನ ಸಂದರ್ಭದಲ್ಲಿ ನಾವು ನೋಡಿದ್ವಿ, ದೇಹದಾನ ಮಾಡೋ ಅವ್ರ ಕುಟುಂಬದವರು ಇದು ಮಾಡ್ತಾ ಇರಂಗಿಲ್ಲ. ತದನಂತರ ಆಮೇಲೆ ಈಗ ಅದನ್ನ ಅವ್ರು ಏನು ಮಾಡಿದಾರಲ್ಲ, ಇಮಿಡಿಯೇಟ್ಲಿ ಅವ್ರನ್ನ ಒಂದು you should have a this one, ಏನಾದ್ರು ಒಂದು ಕಾಂಟ್ಯಾಕ್ಟ್ ಇರಬೇಕು. ಅವ್ರು ಯಾರು ಇದು ಮಾಡಿದಾರಲ್ಲ ಅವರು ನಾಲ್ಕೈದು ಮೊಬೈಲ್ ನಂಬರ್ಸ್ ಇರಬೇಕು. ಅದರಿಂದ ನಾವು ಇದನ್ನು ತಗೊಂಡು ಇಮಿಡಿಯೇಟ್ ಆಗಿ ರೀಚ್ ಆಗಿ ಅದನ್ನ ಇದು ಮಾಡುವಂಥದ್ದು.